Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಪ್ರತಿಯೊಬ್ಬರು ಕೂಡ ಅಷ್ಟೇ ಅವರ ಮನೆ ಸುರಕ್ಷಿತವಾಗಿರಲಿ, ಕುಟುಂಬ ಚೆನ್ನಾಗಿರಲಿ, ಯಾರದೇ ಒಂದು ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತೇಳಿ ಮನೆಯಲ್ಲಿ ಒಂದು ಸರಳವಾದ ಒಂದು ವಾಸ್ತು ಪಾಲನೆ ಮಾಡ್ತಾ ಇರ್ತಾರೆ. ಅದರಲ್ಲಿ ಇವತ್ತು ನಾನು ಒಂದು ಕೂಡ ಸರಳವಾದ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅದೇನಪ್ಪ ಅಂತಂದ್ರೆ, ಒಂದು ಲೋಟದಲ್ಲಿ ನಿಂಬೆಹಣ್ಣನ್ನು ಹಾಕಿಡುವಂಥದ್ದು. ಇದನ್ನ ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ರೀತಿ ಇಡಬೇಕು, ಹೇಗೆಲ್ಲ ಪಾಲನೆ ಮಾಡಬೇಕು ಅಂತೇಳಿ ಈಗ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೋಬೇಕಾಗುತ್ತೆ. ಒಂದು ಪರಿಶುದ್ಧವಾದ ನೀರನ್ನು ತೆಗೆದುಕೊಳ್ಳಿ. ಹಾಗೇನೆ ಒಂದು ಗಾಜಿನ ಲೋಟವನ್ನೇ ತೆಗೆದುಕೋಬೇಕು. ಮತ್ತೆ ಬೇರೆ ಲೋಟ ಬೇಡ, ಗಾಜನ್ನೇ ನೀವು ತೆಗೆದುಕೋಬೇಕು. ಆ ಗಾಜು ಕೂಡ ಹೇಗಿರಬೇಕು ಅಂತಂದ್ರೆ ತುಂಬಾನೇ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಅದು ನೀಟಾಗಿ ಕಾಣಿಸೋ ರೀತಿಯಲ್ಲಿ ಇರಬೇಕು. ಅಂದ್ರೆ ಡಿಸೈನ್ ಡಿಸೈನ್ ಎಲ್ಲ ಬರ್ತಾ ಇರುತ್ತೆ ಈಗ, ಆ ರೀತಿ ಎಲ್ಲ ಬೇಡ. ಅದು ಒಬ್ರು ಕಣ್ಣಿಗೆ ಅದು ನೋಡಿದಾಗ ಆ ನಿಂಬೆಹಣ್ಣು ಕಣ್ಣಿಗೆ ಕಾಣೋ ಥರ ತುಂಬಾನೇ ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು, ಒಂದು ಅಂದ್ರೆ ಪಾರದರ್ಶಕವಾಗಿ ಇರಬೇಕಾಗುತ್ತೆ. ಹಾಗೇನೆ ಅದರ ನಂತರ ಒಂದೇ ಒಂದು ಚೆನ್ನಾಗಿರೋಂಥದ್ದು ನಿಂಬೆಹಣ್ಣನ್ನು ತೆಗೆದುಕೋಬೇಕಾಗುತ್ತೆ. ಅಂದ್ರೆ ಅದು ಹಳದಿಯ ಬಣ್ಣದ್ದೇ ಇರಬೇಕು. ಹಳದಿ ಬಣ್ಣ ಏನಕ್ಕೆ ಅಂತಂದ್ರೆ ಅದು ಕಲರ್ ಕೂಡ ನಮಗೆ ಒಂದು ಆಕರ್ಷಿತವಾಗಿರುತ್ತೆ, ಅದರ ಜೊತೆಯಲ್ಲಿ ಅದು ತುಂಬಾ ಹಣ್ಣಾಗಿರ್ಬೇಕು. ಹಾಗಾಗಿ ನಾವು ಹಳದಿ ಬಣ್ಣದ ಒಂದು ನಿಂಬೆ ಹಣ್ಣನ್ನು ತೆಗೆದುಕೋಬೇಕಾಗುತ್ತೆ. ಅದರ ನಂತರ ನೋಡಿ, ಆ ಒಂದು ನಿಂಬೆಹಣ್ಣನ್ನು ನೀವು ಮೊದಲು ಏನ್ ಮಾಡಬೇಕು ಅಂತಂದ್ರೆ, ಒಂದು ಲೋಟದಲ್ಲಿ ನೀರನ್ನು ತೆಗೆದುಕೊಳ್ಳಿ, ಗಾಜಿನ ಲೋಟದಲ್ಲಿ. ಆ ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ದೇವರ ಮುಂದೆ ನಿಂತ್ಕೊಳ್ಳಿ. ಅದಕ್ಕೆ ಯಾವುದೇ ರೀತಿಯ ಪೂಜೆ ಏನೂ ಮಾಡೋದು ಬೇಡ. ಜಸ್ಟ್ ನೀವು ಕೈಯಲ್ಲಿ ನಿಂಬೆಹಣ್ಣನ್ನು ಇಟ್ಕೊಂಡು ನೀವು ದೇವರ ಬಳಿ ಕೇಳ್ಕೊಳ್ಳಿ, ನಿಮ್ಮ ಮನೆ ದೇವರ ಹತ್ರ, ನಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಕೆಟ್ಟ ದೃಷ್ಟಿಯೂ ಆಗ್ಬಾರ್ದು, ನಮ್ಮ ಮನೆ ಸುರಕ್ಷಿತವಾಗಿರಲಿ, ನಮ್ಮ ಕುಟುಂಬ ಸುರಕ್ಷಿತವಾಗಿರ್ಬೇಕು, ಎಲ್ಲ ರೀತಿಯಲ್ಲಿ ನಮಗೆ ಅನುಕೂಲತೆಗಳು ಆಗ್ಬೇಕು ಅಂತ ಹೇಳಿ ನೀವು ಕೇಳ್ಕೊಂಡು ದೇವರ ಹತ್ರ. ಅದರ ನಂತರ ಆ ಲೋಟದೊಳಗೆ ನಿಂಬೆಹಣ್ಣನ್ನು ಹಾಕಿ ಎಲ್ಲರೂ ಕಣ್ಣಿಗೆ ಕಾಣೋ ರೀತಿಯಲ್ಲಿ ನೀವು ಇಡಬೇಕಾಗತ್ತೆ. ಎಲ್ಲಿ ಬೇಕಾದರೂ ಇಡ್ಬೋದು ನೀವು, ಹಾಲ್ನಲ್ಲಾದ್ರೂ ಇಡಿ, ಅಥವಾ ಕೆಲವೊಬ್ಬರಿಗೆ ವರಂಡ ಅಂತ ಇರುತ್ತೆ, ಅಲ್ಲಿ ಕೂಡ ನೀವು ಇಡ್ಬೋದು. ಹಾಗೇನೆ ಇದಕ್ಕೆ ಯಾವುದೇ ರೀತಿಯ ದಿಕ್ಕುಗಳು ಆ ಥರ ಏನು ಇರೋದಿಲ್ಲ. ಆದರೆ ಹೊರಗಿಂದ ಬರೋರಿಗೆ ಕಣ್ಣಿಗೆ ಕಾಣುವ ರೀತಿಯಲ್ಲಿ ನಾವು ಆ ನಿಂಬೆಹಣ್ಣಿನ ಲೋಟವನ್ನು ನಾವು ಅಲ್ಲಿ ಇಡಬೇಕಾಗತ್ತೆ. ಅವರು ಅದು ನೋಡಿದ ತಕ್ಷಣ ಅವ್ರಿಗೆ ಅದು ಕಾಣಿಸೋ ಥರನೇ ಇರಬೇಕು. ಹಾಗೆ ನಿಂಬೆಹಣ್ಣನ್ನು ನಾವು ಯಾವ ವಾರದಲ್ಲಿ ಬದಲಾಯಿಸಬೇಕು ಅನ್ನೋದಾದರೆ ಪ್ರತಿ ಶನಿವಾರ ಶನಿವಾರನೇ ಬದಲಾಯಿಸಬೇಕಾಗುತ್ತದೆ, ಶುಕ್ರವಾರ ಬೇಡ. ಏನಕ್ಕೆ ಅಂತಂದರೆ ನಿಂಬೆಹಣ್ಣು ನಮಗೆ ಒಂದು ದೇವಿಯ ಸ್ವರೂಪವಾಗಿರುತ್ತದೆ. ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ನಾವು ಪ್ರತಿ ಒಂದು ಶುಕ್ರವಾರ ಆಗಿರ್ಬೋದು, ಯಾವ್ದಾರ ಒಂದು ವಿಶೇಷ ಹಬ್ಬಗಳಲ್ಲಿ ನಾವು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣನ್ನು ಪೂಜೆ ಮಾಡಿಸ್ಕೊಂಡು ಬಂದು ನಾವು ದೇವರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಈ ನಿಂಬೆಹಣ್ಣನ್ನು ಎರಡು ದೃಷ್ಟಿಯಲ್ಲೂ ಕೂಡ ಉಪಯೋಗಿಸ್ಕೊಳ್ತಾರೆ, ಕೆಟ್ಟ ದೃಷ್ಟಿಯಲ್ಲೂ ಉಪಯೋಗಿಸ್ಕೊಳ್ತಾರೆ. ಅಂದ್ರೆ ಮಾಟ ಮಂತ್ರ ಆ ರೀತಿಯಾಗಿ ಕೆಲವೊಂದು ಮಾಡೋದಕ್ಕೋಸ್ಕರನೇ ಕೆಲವೊಂದು ರೀತಿಯಲ್ಲಿ ನಿಂಬೆಹಣ್ಣನ್ನು ಉಪಯೋಗಿಸ್ಕೊಳ್ತಾರೆ. ಅದನ್ನ ಹೋಗಲಾಡಿಸಲು ಕೂಡ ನಾವು ದೇವಿ ಸ್ವರೂಪದಲ್ಲಿ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ನಾವು ದೇವರ ಮನೇಲಿಟ್ಟು ಪೂಜೆ ಮಾಡ್ತಾ ಇರ್ತೇವೆ. ನೋಡಿ, ಎರಡು ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾರೆ. ಹಾಗಾಗಿ ನಾವು ನಿಂಬೆಹಣ್ಣನ್ನು ಶುಕ್ರವಾರದ ಸಮಯದಲ್ಲಿ ಹೊರಗೆ ಹಾಕೋದು ಅಷ್ಟೊಂದು ಸರಿ ಇರೋದಿಲ್ಲ. ಹಾಗಾಗಿ ಆದಷ್ಟು ನೀವು ಶನಿವಾರನೇ ಬದಲಾಯಿಸಿದರೆ ಒಳ್ಳೆಯದು. ಹಾಗೇನೆ ಇದನ್ನ ಯಾವ ರೀತಿ ಇರಬೇಕು ಅನ್ನೋದು ಹಾಗೆ ಈ ನಿಂಬೆಹಣ್ಣನ್ನು ನಾವು ಮನೆಯಲ್ಲಿನೂ ಸಹ ಇಡ್ಬೋದು. ಹಾಗೆ ನೀವು ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ, ಅಂದರೆ ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಏನಿದೆಯೋ ಆ ಒಂದು ಜಾಗದಲ್ಲಿ ಎಲ್ಲರಿಗೂ ಕಾಣುವ ರೀತಿಯಲ್ಲೂ ಇಡ್ಬೋದು. ಅಥವಾ ನೀವು ದೇವರನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೀರಿ ಅಂತಂದರೆ ಆ ಒಂದು ಜಾಗದಲ್ಲಿ ಕೂಡ ಎಲ್ಲರಿಗೂ ಕಾಣೋ ರೀತಿಯಲ್ಲೇ ಇಡಬೇಕಾಗತ್ತೆ. ಆ ರೀತಿ ಇಟ್ಟಾಗ ಜನಾಕರ್ಷಣೆ, ಧನಾಕರ್ಷಣೆ ಎರಡೂ ಕೂಡ ಆಗುತ್ತದೆ. ಹಾಗೆ ಮನೆಯಲ್ಲೂ ಕೂಡ ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ಆಗಬಾರ್ದು ಅಂತೇಳಿ ನಾವು ಮನೆಯಲ್ಲೂ ಸಹ ಇಡ್ತೇವೆ. ಈಗ ನಾವು ದೃಷ್ಟಿ ಆಗಿದೆ ಅಥವಾ ಆಗಿಲ್ಲ ಅಂತೇಳಿ ನಾವು ಅದನ್ನು ಕಂಡುಹಿಡಿಯೋದು ಹೇಗಪ್ಪ ಅಂತ ಅನ್ನೋದಾದ್ರೆ, ಈಗ ನೀವು ಲೋಟದೊಳಗೆ ನಿಂಬೆಹಣ್ಣು ಹಾಕಿದ ತಕ್ಷಣ ಅದು ಕೆಳಗೆ ಹೋಗಿ ಕುಳಿತುಕೊಂಡಾಗ ಅದು ನಿಮ್ಮ ಮನೆಗೆ ದೃಷ್ಟಿ ಆಗಿದೆ ಅಂತಾನೆ ನೀವು ಅನ್ಕೋಬೇಕು. ಅಂದ್ರೆ ಒಂದು ನಕಾರಾತ್ಮಕ ಶಕ್ತಿ ನಮ್ಮ ಮನೆಯೊಳಗೆ ಏನಿರುತ್ತೋ ಅಷ್ಟನ್ನು ಅದು ಎಳೆದುಕೊಂಡು ನೀರಿನ ಕೆಳಭಾಗದಲ್ಲಿ ಹೋಗಿ ಕುಳಿತುಕೊಳ್ಳುತ್ತದೆ ಅಲ್ಲಿ ಆ ಒಂದು ನಿಂಬೆಹಣ್ಣು ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ಅದರ ನಂತರ ಎರಡನೆಯದು ನೋಡಿ, ಆ ನಿಂಬೆಹಣ್ಣು ಮೇಲೆ ತೇಲ್ತಾ ಇರಬೇಕು. ಈ ರೀತಿ ತೇಲ್ತಾ ಇದ್ರೆ ನಿಮ್ಮ ಮನೆಗೆ ಯಾವುದೇ ರೀತಿಯ ಒಂದು ಕೆಟ್ಟ ದೃಷ್ಟಿಯು ಕೂಡ ಆಗಿಲ್ಲ, ಸಹಜವಾಗಿ ನಿಮ್ಮ ಮನೆ ಚೆನ್ನಾಗಿದೆ ಅಂತಾನೆ ನೀವು ಅನ್ಕೋಬೇಕಾಗುತ್ತೆ. ಹಾಗೆ ಕೆಲವೊಂದ್ಸರಿ ಏನಾಗುತ್ತೆ ಅಂತಂದ್ರೆ, ಇವತ್ತು ನೀವು ಹಾಕಿ ಇಟ್ಟಿರ್ತೀರಿ, ನಾಳೆ ಬೆಳಗ್ಗೆ ಅದು ಮೇಲ್ ಬಂದಿರುತ್ತೆ. ಅಂದ್ರೆ ನಿಮ್ಮ ಮನೆಗೆ ಆಗಿರುವಂತ ಕೆಟ್ಟ ದೃಷ್ಟಿ ಎಲ್ಲ ಹೋಗಿ ಈಗ ನಿಮ್ಮ ಮನೆ ಶಾಂತವಾಗಿರುತ್ತೆ ಅಂತೇಳಿ ಒಂದು ಅರ್ಥ ಬರುತ್ತೆ. ಆ ರೀತಿಯಾಗಿ ನೀವು ತಿಳ್ಕೊಬೇಕಾಗುತ್ತೆ. ಹಾಗೆ ಈಗ ನಿಮ್ಮ ಮನೆಗೆ ಏನಾದ್ರೂ ಒಂದು ಕೆಟ್ಟ ದೃಷ್ಟಿ ಆಗಿದೆ ಅಂತ ಅನ್ನೋದಾದ್ರೆ ಇನ್ನೊಂದು ರೀತಿಯಲ್ಲಿ ನಾವು ಕೂಡ ತಿಳ್ಕೊಬೇಕಾಗುತ್ತೆ. ಈಗ ನೀರು ತುಂಬಾನೇ ಟ್ರಾನ್ಸ್ಪರೆಂಟ್ ಇರುತ್ತಲ್ಲ, ಅದು ಏನಾಗುತ್ತೆ ಅಂತಂದ್ರೆ ಸಾಮಾನ್ಯವಾಗಿ ನಿಮಗೆ ಗೊತ್ತೇ ಇದೆ, ನಿಂಬೆ ಹಣ್ಣು ಅದ್ರೊಳಗೆ ಇಟ್ಟರೆ ನಮಗೆ ಅದು ತುಂಬಾ ದಿವಸ ಬಾಳಿಕೆ ಬರುತ್ತೆ ಅಂತ ಹೇಳಿ. ಆದ್ರೆ ಕೆಲವೊಂದು ಮನೆಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಆ ನಿಂಬೆಹಣ್ಣು ಹಾಕಿದ ದಿವಸನೇ ಒಂದು ದಿವಸ ಅಥವಾ ಎರಡನೇ ದಿವಸಕ್ಕೆ ಏನಾಗುತ್ತೆ ಅಂದ್ರೆ ಅದು ಕೊಳ್ತೋಗೋ ರೀತಿಯೆಲ್ಲ ಆಗುತ್ತೆ, ಇಲ್ಲಾಂದ್ರೆ ಕಲರ್ ಚೇಂಜ್ ಆಗುತ್ತೆ, ಒಂದು ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ. ಆ ರೀತಿಯಾಗಿ ಚೇಂಜ್ ಆದಾಗ ನಿಮ್ಮ ಮನೆಗೆ ತುಂಬಾನೇ ಕೆಟ್ಟ ದೃಷ್ಟಿ ಆಗಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ದೃಷ್ಟಿ ಹೋಗೋದು ಏನಪ್ಪಾ ಅಂತಂದ್ರೆ, ನಾವು ಪ್ರತಿ ಬಾರಿಯೂ ಕೂಡ ಪ್ರತಿ ಶನಿವಾರ ಶನಿವಾರ ನಾವು ನೀರನ್ನು ಬದಲಾಯಿಸ್ತಾ ಇರಬೇಕಾಗುತ್ತೆ. ನಿಂಬೆಹಣ್ಣನ್ನು ಅಕಸ್ಮಾತ್ ಕೊಳ್ತೋಗಿತ್ತು, ಕೆಟ್ಟೋಗಿತ್ತು ಅಥವಾ ನೀರಿನ ಕಲರ್ ಬದಲಾವಣೆ ಆಯ್ತು ಅಂದಾಗ ನೀವು ತಕ್ಷಣನೇ ಬದಲಾಯಿಸಿ ಮತ್ತೆ ಹೊಸ ನೀರನ್ನು ಹಾಕಿ ಆ ನಿಂಬೆಹಣ್ಣನ್ನು ಹಾಕಿಡ್ಬೇಕಾಗುತ್ತೆ. ಪ್ರತಿ ಬಾರಿಯೂ ಆ ನಿಂಬೆಹಣ್ಣನ್ನು ಬದಲಾಯಿಸಿದಾಗ ನೀವು ಅದನ್ನ ಔಟ್ ಸೈಡ್ ಹಾಕ್ಬಿಡಿ. ಅಂದ್ರೆ ನೀವು ಏನೋ ಯಾರು ತುಳಿಯದೇ ಇರೋಂಥ ಜಾಗದಲ್ಲಿ ಆ ನಿಂಬೆಹಣ್ಣನ್ನು ಹಾಕ್ಬೋದು. ಹಾಗೆ ನೋಡಿ, ಆ ನಿಂಬೆಹಣ್ಣು ಹೇಗೆ ಇರಲಿ, ನೀವು ಆ ಒಂದು ಬೌಲನ್ನು ನೀವು ಆದಷ್ಟು ಅಂದರೆ ನೀರು ಚೆನ್ನಾಗಿರ್ಬೇಕು, ನಿಂಬೆಹಣ್ಣು ಕೊಳ್ತಿರ್ಬಾರ್ದು. ಆ ರೀತಿ ಇದ್ದಾಗ ಪ್ರತಿ ಶನಿವಾರ ಶನಿವಾರ ಬದಲಾಯಿಸ್ಬೋದು. ಹಾಗೆಯೇ ನೀವು ಮತ್ತೊಂದು ಏನಪ್ಪ ಅಂತಂದರೆ ಶನಿವಾರನೇ ಬದಲಾಯಿಸಬೇಕು ಹಾಗೇನಿಲ್ಲ. ಈಗೇನೋ ನೀವು ಔಟ್ ಸೈಡ್ ಹೋಗ್ಬೇಕಾಗುತ್ತೆ, ತುಂಬ ದಿನಗಳಾಗುತ್ತೆ, ಈ ರೀತಿ ಎಲ್ಲ ಇದ್ದಾಗ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. 15 ದಿವಸಕ್ಕೆ ಒಮ್ಮೆನೂ ಕೂಡ ನೀವು ಬದಲಾಯಿಸ್ಬೋದು, ಹಾಗೇನೋ ಆಗೋದಿಲ್ಲ, ತೊಂದರೆ ಇಲ್ಲ. ಹಾಗೆ ಈ ರೀತಿಯಾಗಿ ನಾವು ದಿನನಿತ್ಯನೂ ಅಂದರೆ ಪ್ರತಿ ಬಾರಿಯೂ ನಾವು ನೀರಿನಲ್ಲಿ ನಿಂಬೆಹಣ್ಣನ್ನು ಹಾಕಿಡೋದ್ರಿಂದ ನಮ್ಮ ಮನೆಯಲ್ಲಿ ಏನಾದರೂ ಒಂದು ನಕಾರಾತ್ಮಕ ಶಕ್ತಿಯ ಪ್ರಭಾವ ಕಡಿಮೆ ಆಗಿ ಒಂದು ಸಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಮನೆಯಲ್ಲೂ ಕೂಡ ಒಂದು ಶಾಂತಿ ನೆಲೆಸುತ್ತೆ. ನಿಮ್ಮ ಕುಟುಂಬದಲ್ಲಿ ಏನೇ ಕಲಹಗಳಿರ್ಬೋದು, ಒಂದು ಹಣದ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನೂ ಕೂಡ ಕಡಿಮೆ ಆಗಿ ನಿಮ್ಮ ಕುಟುಂಬದಲ್ಲಿ ಒಂದು ಸುಖ ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ. ಇದನ್ನ ನೀವು ಬರೀ ಒಂದು ವಾರ ಎರಡು ವಾರ ಮಾಡಿದ್ರೆ ಸಾಕಾಗೋದಿಲ್ಲ, ನೀವು ಪ್ರತಿ ವಾರನೂ ಮಾಡ್ತಾ ಹೋಗ್ಬೇಕು. ಆ ರೀತಿ ಮಾಡಿದಾಗ ನಿಮಗೆ ಅದರೆಲ್ಲ ಬದಲಾವಣೆಗಳು ಕಾಣ್ತಾ ಹೋಗ್ತೀರಿ. ಈಗಾಗಲೇ ನಿಮ್ಗೆ ಹೇಳಿದ್ದೇನೆ, ಅಂಗಡಿಯಲ್ಲೂ ಕೂಡ ನೀವು ಇದೇ ರೀತಿನೇ ಮಾಡಬೇಕು ಅಂತೇಳಿ. ಆದಷ್ಟು ಜನಗಳ ಕಣ್ಣಿಗೆ ಬೀಳೋ ರೀತಿಯಲ್ಲಿ ನೀವು ಅದನ್ನ ಇಟ್ಟರೆ ತುಂಬಾನೇ ಒಳ್ಳೆಯದು.
ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಗ್ಲಾಸ್ ಏನಿರುತ್ತಪ್ಪ ಅಂತಂದರೆ ಆ ಲೋಟವನ್ನು ನೀವು ಆದಷ್ಟು ತುಂಬ ಕ್ಲೀನಾಗಿರಬೇಕು. ಅಂದರೆ ನಾವು ಕೈಯಲ್ಲಿ ಏನಾದರೂ ಒಂದು ಮುಟ್ಟಿರ್ತೀವಿ, ಅದೇ ಕೈಯಲ್ಲೇ ತೆಗೆದುಕೊಂಡೋಗಿ ಆ ಗ್ಲಾಸನ್ನು ಮುಟ್ಟೋದಾಗಲಿ ಅಥವಾ ನಾವು ಏನಾದರೂ ಒಂದು ಪೀರಿಯಡ್ಸ್ ಆಗಿರುವಂಥ ಸಮಯದಲ್ಲಿ ಮುಟ್ಟೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ಆ ಗ್ಲಾಸು ತುಂಬ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಆ ನಿಂಬೆಹಣ್ಣು ದೊಡ್ಡದಾಗಿ ಕಾಣೋ ರೀತಿಯಲ್ಲೇ ನೀವು ಇರಬೇಕಾಗತ್ತೆ. ಈ ರೀತಿಯಾಗಿ ನೀವು ನೋಡಿಕೊಂಡಾಗ ನೀವು ಏನು ಪಾಲನೆ ಮಾಡಿರ್ತೀರೋ ಅದು ನಿಮಗೆ ಒಂದು ಒಳ್ಳೆಯ ಫಲ ಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗೆಯೇ ನೀವು ಆ ನೀರಿನೊಳಗೆ ನಿಂಬೆಹಣ್ಣನ್ನು ಹಾಕುವ ಸಮಯದಲ್ಲಿ ಅದಕ್ಕೆ ನೀವು ಅರಿಶಿಣ ಕುಂಕುಮ ಹಚ್ಚೋದಾಗಲಿ ಆ ಥರ ಏನೂ ಮಾಡಬಾರ್ದು. ಜಸ್ಟ್ ಅದನ್ನು ನೀಟಾಗಿ ನೀರಿನಲ್ಲಿ ತೊಳೆದು ಅದರ ನಂತರ ನಾವು ನೀರಿನೊಳಗೆ ಹಾಕಿಡಬೇಕು. ಈ ರೀತಿಯಾಗಿ ನಾವು ಪಾಲನೆ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಗಾಗಿರ್ಬೋದು ಅಥವಾ ನೀವು ಒಂದು ಅಂಗಡಿಗಳಲ್ಲಾಗಿರ್ಬೋದು, ವ್ಯಾಪಾರ ಸ್ಥಳಗಳಲ್ಲಾಗಿರ್ಬೋದು, ಯಾವ ರೀತಿ ಒಂದು ಕೆಟ್ಟ ದೃಷ್ಟಿನೂ ಬೀಳದೇ ಇರೋ ರೀತಿಯಲ್ಲಿ ನಾವು ನಮ್ಮ ಮನೆಯಲ್ಲೇ ಒಂದು ಸರಳ ವಾಸ್ತು ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋಗೆ ನಿಮ್ಮ ಅನಿಸಿಕೆ ಕೂಡ ನನಗೆ ತುಂಬ ಮುಖ್ಯವಾಗಿರುತ್ತೆ. ದಯವಿಟ್ಟು ನನಗೊಂದು ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.